ಅಲ್ಲ, ಇಂಡಿಯಾದ ಲೆವೆಲ್ ಅಲ್ಲಿ ಹೇಳೋದಂದ್ರೆ ಪಕ್ಕಾ ಗೌರ್ಮೆಂಟ್ ಜಾಬ್.
ಹಾಂ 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 ಹಾಂ
ಒಂದು ದಿನನೂ ಜಾಸ್ತಿ ಲೇಟಾಗಿ ಬಂದಿದ್ದಿಲ್ಲ.
ಹಾಂ
ಒಂದ್ಸಲನು ಸ್ಯಾಟರ್ಡೆ ಹೋಗ್ಬೇಕಂತ ಏನೋ ಇದೆಯಂತ ಇಲ್ಲ.
ಹಾಂ ಉಲ್ಟವಾ?
ಇಂಡಿಯಾದಲ್ಲಿ ಬಂದ್ಮೇಲೆ ಉಲ್ಟಾ. ಓ, ಇಂಡಿಯಾದಲ್ಲಿ ನೀವು ಕೇಳಲೇಬೇಡಿ.
ಹಾಂ ಹಾಂ ಹಾಂ
ವಾಪಸ್ ಬಂದ್ಮೇಲೆ ನಾನು
ಪ್ರತಿದಿನನೂ ರಾತ್ರಿನೇ ಬರ್ತೀನಿ.
ಹ್ಞೂ
9 ಎಷ್ಟೋ ಎಷ್ಟೋ ತಿಂಗಳುಗಟ್ಟಲೆ ಅದೇ ಬೇರೆಯವ್ರ ಕೆಲಸದ ಯಾರು ಬಂದಾಗ ಬೀಳಿಸಿದ್ರೆ ನೀವು ಸುಮ್ಮನೆ ಇರ್ತೀರಾ?
ಹ್ಞೂ ಹಾಂ, ಹಾಗೆ.
ಎಂತ ಮಾಡ ಸ್ವಲ್ಪ ನೋಡ್ಕೊಂಡು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ನಾವು ಬೈತೀರಲ್ವಾ?
ಅಂದರೆ ಚೀಪ್.
ಹೋಗಿರುವಂತ ವೀಸಾ ಪ್ಲಸ್ ಆರ್ಟಿಸ್ಟ್ಗೆ ಹೋಗಿರೋ ವೀಸಾ ಪ್ರಾಬಬ್ಲಿ ನಾನು ಒಬ್ನೇನ ಅಂತ ಇರ್ಬೋದು
ಆರ್ಟಿಸ್ಟ್
ಹಾಂ ಹಾಂ
ಅನ್ಸ್ತದೆ, ಗೊತ್ತಿಲ್ಲ ನನಗೆ.
ಆಬ್ವಿಯಸ್ಲಿ ನೀವೊಬ್ರೇ.
ಯಾಕೆಂದ್ರೆ ಈಗ ವರ್ಕ್ ವೀಸಾಕ್ಕೆ ಹೋದ ಈಗ UK ಹೇಳ್ತಾ ಇದ್ದೀನಿ, UK, Singapore, Iran, Kuwait, Ireland, ಇಷ್ಟೇನಾ ಅಂತ ಐರ್ಲ್ಯಾಂಡ್.
ಹ್ಞೂ ಹ್ಞೂ ನೀವು ಹೋದದ್ದು ಕತಾರು, UK, ಆಮೇಲೆ ಹಾಂ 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 ಹಾಂ, ಇಲ್ಲ, ಹಾಂ ಹಾಂ ಹಾಡೋದಿಲ್ಲ, ನಿಮ್ಮದು ಬೇರೆ.
ನಾನು ಇದ್ದ ಹಾಡನ್ನ ಇದ್ದ ಹಾಗೆ ಹಾಡುವುದಿಲ್ಲ.
ನೀವು ಅಮೇರಿಕದಲ್ಲಿ ಇದ್ದು ಬೆಂಗಳೂರು ಇಂಡಿಯಾಕ್ಕೆ ಬಂದು ಆಗಲೂ ಹಾಡುತ್ತಿದ್ರಿ. ಆಮೇಲೆ ಇಂಡಿಯಾಕ್ಕೆ ಬಂದು ಇಂಡಿಯಾದಿಂದ ಹಲವಾರು ದೇಶಕ್ಕೆ ಹೋಗಿ ಸಂಗೀತ ಕಚೇರಿಗಳನ್ನು ಕೊಟ್ಟಿದ್ದೀರಿ. ಆ ದೇಶಗಳ ಹೆಸರು ಮತ್ತು ಇದರ ಸಂಪರ್ಕ ಹೇಗಾಯಿತು? ಲಾಕ್ಡೌನ್ ಟೈಮಲ್ಲಿ ನಿಮಗೆ ಇದರ ಲಾಭ ಹೇಗಾಯಿತು?
ಲಾಕ್ಡೌನ್ ಅಂತೂ ಡೆಫಿನೆಟ್ಲಿ ಲಾಭ ಆಗಿದೆ.
ಹ್ಞೂ
ಈಗ ಅದೇ ಅಮೆರಿಕದಲ್ಲಿ ಇದ್ದಿದ್ರಿಂದ ನನಗೆ ಅಲ್ಲಿದ್ದ ಕಾಂಟ್ಯಾಕ್ಟ್ಸ್ ಎಲ್ಲ ತುಂಬಾ ಆಗಿತ್ತು.
ಹಾಂ ಹಾಂ ಹಾಂ, ಎಲ್ಲೆಲ್ಲಿ ಹೋಗಿದ್ರಿ?
ಅಲ್ಲಿದ್ದಾಗಲೇ ನಾವು ಹೋಗ್ತಾ ಇದ್ವಿ ಬೇರೆ ಬೇರೆ ಕಡೆಗೆ. ಅಲ್ಲಿ ನಾವು ಇದ್ದ ಟೈಮಲ್ಲಿ I think Chicago, Atlanta, US ಅಲ್ಲಿ ನಾವು ವರ್ಕ್ ಮಾಡ್ತಾ ಇರೋ ಟೈಮಲ್ಲೇ
ಇಂಡಿಯಾದ ಒಳ, ಅಲ್ಲಿ USA ಒಳ. ಹಾಂ
Saint Louis,
Saint Louis, Dallas,
ಹಾಂ ಹಾಂ
Sacramento,
ಕ್ಯಾಲಿಫೋರ್ನಿಯಾದ ಸ್ಯಾಕ್ರಮೆಂಟೋ ಅನ್ನೋ ಜಾಗಕ್ಕೆ ಅಲ್ಲೆಲ್ಲ ಹೋಗಿದ್ವಿ.
ಹಾಂ ಹಾಂ ಹಾಂ
ಅಂದ್ರೆ ಅಲ್ಲಿ ಯುಗಾದಿ ಕಾರ್ಯಕ್ರಮ ಅದೆಲ್ಲ ಆಗ್ತಾ ಇತ್ತು.
Atlanta.
ಹ್ಞೂ
ಸೊ ಹಾಗಾಗಿ ಆಲ್ರೆಡಿ we had established ಒಂದು ಲೆವೆಲ್ ಅಲ್ಲೆಲ್ಲ ಮಾಡ್ಕೊಂಡಿದ್ವಿ.
ಹಾಂ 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 ಹಾಂ
ಕನ್ಫ್ಯೂಷನ್ ಅಂತ ಮಾಡಿದ್ವಿ, ಕನ್ನಡ ಫ್ಯೂಷನ್ ಅಂತ, ಕನ್ಫ್ಯೂಷನ್ ಅಂತ. ಇದು ಆ ಥರ ಕನ್ಫ್ಯೂಷನ್ ಅಲ್ಲ, ಈ ಕನ್ಫ್ಯೂಷನ್ ಅಂತ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ವಿ.
ಹಾಂ
ಸೊ ವಾಪಸ್ ಬಂದ್ಮೇಲೂ ಎಷ್ಟೋ ಸಲ ರಿಕ್ವೆಸ್ಟ್ ಎಲ್ಲ ಬರ್ತಾ ಇತ್ತು.
ಹಾಂ
ಬಟ್ ನಮಗೆ ರಿಕ್ವೆಸ್ಟ್ ಬರೋದ್ಕಿಂತ ನ್ಯಾಚುರಲಿ ಅದೇ ಪ್ರೊಫೆಷನಲ್ ಇದ್ದವರಿಗೆ ಜಾಸ್ತಿ ಬರುತ್ತೆ.
ಹಾಂ ಹ್ಞೂ.
ಈಗ ನೀವು ನಿಮಗೆ
ಅಲ್ಲಿ ಆ ಸಂಸ್ಥೆಯಲ್ಲಿ ಇದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ರ ಹೇಗೆ? ಅಲ್ಲಿ 5 ಗಂಟೆ 5 ದಿನ ಮಾತ್ರ ಕೆಲಸ ಮಾಡೋದು, ಮತ್ತೆ ಉಳಿದ ದಿನ ಫ್ರೀ ಅವರು.
ಹೌದು ಹೌದು ಹೌದು,
ಆ ಸಮಯವನ್ನು ನೀವು ಉಪಯೋಗಿಸ್ತಾ ಇದ್ರಿ.
ಎಸ್ ಎಸ್ ಎಸ್.
ಹಾಂ
ಮತ್ತೆ
ಅಲ್ಲಿ
ಹಾಂ ಹ್ಞೂ ಹ್ಞೂ
ಅದಲ್ಲದೆ ಬೆಳಿಗ್ಗೆ 8 to 5 ಅಂದ್ರೆ 8 to 5
ಹಾಂ ಹಾಂ ಹಾಂ
ಇವರದು ಇಲ್ಲಿ ಹೇಳ್ತಾರಲ್ಲ ಗೌರ್ಮೆಂಟ್ ಜಾಬ್ ಅಂತ, ಇವರದ್ದು ಜಾಬ್ ಅಂತೂ ಪಕ್ಕಾ ಗೌರ್ಮೆಂಟ್ ಜಾಬ್ ಅಲ್ಲ, ಇಂಡಿಯಾದ ಲೆವೆಲ್ ಅಲ್ಲಿ ಹೇಳೋದಂದ್ರೆ ಪಕ್ಕಾ ಗೌರ್ಮೆಂಟ್ ಜಾಬ್.
ಹಾಂ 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 ಹಾಂ
ಒಂದು ದಿನನೂ ಜಾಸ್ತಿ ಲೇಟಾಗಿ ಬಂದಿದ್ದಿಲ್ಲ.
ಹಾಂ
ಒಂದ್ಸಲನು ಸ್ಯಾಟರ್ಡೆ ಹೋಗ್ಬೇಕಂತ ಏನೋ ಇದೆಯಂತ ಇಲ್ಲ.
ಹಾಂ ಹಾಂ ಹಾಂ
ಕರೆಕ್ಟ್ 5 days 8 to 5 ಮಾಡ್ಕೊಂಡು ಬಂದು ಹಂಗಿದ್ದಿದ್ರಿಂದ ಇಷ್ಟು ಮಾಡೋಕ್ಕಾಯ್ತು.
ಹ್ಞೂ ಅದೇ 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 ಅದೇ.
ಮಾಡಕ್ಕಾಯ್ತು. ಅದು ಮದುವೆ ಆಗೋದ್ರ ಒಳಗಡೆನೆ ಅದೆಲ್ಲ ಮುಗಿಸಿದ್ದೀನಿ.
ಹ್ಞೂ
ಅವಳು ಏನೇನ್ ಮಾಡಿಲ್ಲ ಅಂತ ಹೇಳಿದವಲ್ಲ ಅದೆಲ್ಲ ಮುಗಿಸಿದ್ದೀನಿ.
ಹಾಂ
ಆವಾಗ ಸ್ಟೇಟಸ್ ಬೇರೆ ಇತ್ತು.
ರಾತ್ರಿ 10-11 ಗಂಟೆ ತನಕ ಸಹ ವರ್ಕ್ ಮಾಡಿ, ಆಮೇಲೆ ಪ್ರತಿ ವೀಕೆಂಡು ಹೋಗಿ ಕೆಲಸ ಮಾಡಿ.
ಹಾಂ, ಯಾಕೆ ಅದು?
ಅಲ್ಲ ಅಂದ್ರೆ ಒಂದು ಬ್ಯಾಚುಲರ್ ಇದ್ದಾಗ, ಮತ್ತೆ ಇನ್ನೊಂದು
ಹಾಂ
ಕಂಪನಿ ಯುವರ್
ನೀವು ಸ್ಟಾರ್ಟಿಂಗ್ ಅಲ್ಲಿ ಹೋದಾಗ ನಿಮಗೆ ಜಾಸ್ತಿ
ಹ್ಞೂ
ಕಲೀಲಿಕ್ಕೆ ಜಾಸ್ತಿ ಇರ್ತದೆ. ನೀವು you are not a master. ಮತ್ತೆ ಇನ್ನೊಂದು ಇದರ ಅಲ್ಲ, ಅದೇ ಎಷ್ಟೋ ಇದು
ನೀವು ಬ್ಯಾಚುಲರ್ ಲೈಫಲ್ಲಿ 5 ಗಂಟೆಗೆ 5 ದಿನಕ್ಕಿಂತ ಹೆಚ್ಚು ಕೆಲಸ ಮಾಡಿದಿಲ್ಲ.
ಅದ್ ಪರವಾಗಿಲ್ಲ, ಚೆನ್ನಾಗಿ.
ಅದೆಲ್ಲ ಮಾಡಿ ಅದು ಅದರದ್ದು ಇಂಟ್ರೆಸ್ಟ್ ಮದುವೆ ಆದ್ಮೇಲೆ ಬಂತು.
ಹಾಂ
ನನ್ ಕಾಲ್ಗುಣ ಅಂತ ಅನ್ಬೇಕು,
ಆಗಿನ ಇನ್ವೆಸ್ಟ್ಮೆಂಟಿನ ಇಂಟ್ರೆಸ್ಟ್ ಅದಾದ್ಮೇಲೆ ಬಂತು.
ಹಾಂ
ನನ್ ಕಾಲ್ಗುಣಪ್ಪ.
ಹಾಂ ಹಾಂ
ಅದಾದ್ಮೇಲೆ ನನಗೆ ಯಾವತ್ತೂ ಹೋಗೇ ಇಲ್ಲ.
ಹಾಂ ಇನ್ಫೋಸಿಸಲ್ಲಿ ಎಲ್ಲಿಯೂ
5, 4:30 ಸಾಯಂಕಾಲ ಅಲ್ಲ, ಇಂಡಿಯಾದಲ್ಲಿ ಬಂದ್ಮೇಲೆ ಉಲ್ಟಾ.
ಉಲ್ಟವ?
ಓ, ಇಂಡಿಯಾದಲ್ಲಿ ನೀವು ಕೇಳಲೇಬೇಡಿ.
ಹಾಂ ಹಾಂ ಹಾಂ
ವಾಪಸ್ ಬಂದ್ಮೇಲೆ ನಾನು
ಪ್ರತಿದಿನ ರಾತ್ರಿನೇ ಬರ್ತೀರಿ
ಹಾಂ
9 ಎಷ್ಟೋ ಎಷ್ಟೋ ತಿಂಗಳುಗಟ್ಟಲೆ 9 ಗಂಟೆ ರಾತ್ರಿ ಒಳಗಡೆ ಬರ್ತಾ ಇರ್ಲಿಲ್ಲ.
ಹಾಂ ಹಾಂ.
ಹಂಗೆ ಬೆಳಿಗ್ಗೆ
ಅಂದ್ರೆ ಇಂಡಿಯನ್ ಲೈಫ್ ಸ್ಟೈಲ್ ಬೇರೆ.
ಆದರೆ ಆದರೆ
ಬೆಳಿಗ್ಗೆ ಬೆಳಿಗ್ಗೆ 7ಕ್ಕೆ ಹೋದ್ರೆ 9 ರಾತ್ರಿ.
ಆದರೆ ಈ ಅತಿಯಾಗಿ ಕೆಲಸ ಮಾಡೋದ್ರಿಂದ ಅತಿಯಾದ ಕೆಲಸ ಮಾಡದೇ ಇರುವ ದೇಶಗಳು ಹೆಚ್ಚು ಅಭಿವೃದ್ಧಿ ಹೋಗಿದೆ ಅಲ್ವಾ ಅದು?
ಹೌದು ಹೌದು ಹೌದು.
ಇದು
ಅಲ್ಲ, ಇವ್ರು ಕೆಲಸ ಮಾಡೋದು ಯಾರಿಗೆ? ಅವ್ರಿಗೋಸ್ಕರ
ಅತಿಯಾಗಿ ಕೆಲಸ ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡುದಲ್ಲ, ಆ ತರ ಇರ್ತದೆ.
ಹಾಂ ಹಾಂ
ನೀವು ಎಷ್ಟು ಮಾಡಿದ್ರು ಮುಗಿಯುವುದಿಲ್ಲ, ಎಷ್ಟು
ರಿಕ್ವೈರ್ಮೆಂಟ್.
ಹಾಂ.
ಮಾಡಿದ್ರು ಅಂದ್ರೆ ಸಾಕಾಗುದಿಲ್ಲ.
ಅಲ್ಲಿ ಹೇಗೆ ಮುಗೀತದೆ ಅಮೇರಿಕದಲ್ಲಿ?
ಅಲ್ಲಿಗೆ ಅಂದ್ರೆ there expectations. ಈಗ ನಿಮಗೆ ಎಕ್ಸ್ಪೆಕ್ಟೇಷನ್, ಈಗ ಒಂದು ನಿಮಗೆ ಒಂದು 10 ಕೆಲಸ ಕೊಡ್ತಾರೆ ಅಂತ ಅಂದ್ಕೊಳ್ಳಿ.
ಹಾಂ ಹ್ಮ್ ಹ್ಮ್
10 ಕೆಲಸ ನೀವು ಒಂದು ವಾರದಲ್ಲಿ ಮಾಡಿ ಅಂತ ಹೇಳೋದಕ್ಕೂ 10 ಕೆಲಸ ನೀವು ಒಂದೇ ದಿವಸ ಮಾಡಿ ಅನ್ನೋದಕ್ಕೂ ಡಿಫ್ರೆನ್ಸ್ ಇರ್ತದಲ್ವ?
ಹ್ಮ್ ಹ್ಮ್ ಹ್ಮ್.
ಹಾಗೆ because there is so much of requirement that you have to complete. ಯಾಕೆಂದ್ರೆ you have to prove.
ಆ ಪ್ರೆಷರ್ ಇಂಡಿಯಾದಲ್ಲಿ ಇದೆ ಅಂತ ಹೇಳುದ?
ಇಂಡಿಯಾದಲ್ಲಿ ಜಾಸ್ತಿ.
ಹೌದು,
ಅದು ಯಾಕೆ ಅತಿ ಆಸೆಯ ಏನು?
ಅತಿ ಆಸೆ ಅಲ್ಲ, ಅಷ್ಟು ರಿಕ್ವೈರ್ಮೆಂಟ್ ಬಂದಿರೋದನ್ನ ಇವ್ರು ತಗೊಳ್ಬೇಕು.
ಅವ್ರು ಕೊಡ್
They have to prove. ಅವ್ರು ಸುಮ್ಮನೆ ದುಡ್ಡು ಕೊಡೋದಿಲ್ಲಲ್ಲ.
ಹಾಂ ಹಾಂ
But when you are part of their own company, they are okay.
ಹಾಂ ಹಾಂ
ಈಗ ನಾನು ಬೇರೆ, ಈಗ ನಿಮ್ಮ ಮನೆಯಲ್ಲಿ ನೀವೇ ಒಂದು ಗ್ಲಾಸ್ ಬೀಳಿಸಿದ್ರಿ, ನಿಮಗೆ ನೀವು ಬಿ ಓಕೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಅದೇ ಬೇರೆಯವ್ರ ಕೆಲಸದವ್ರು ಯಾರಾದ್ರು ಬಂದಾಗ ಬೀಳಿಸಿದ್ರೆ ನೀವು ಸುಮ್ಮನೆ ಇರ್ತೀರಾ?
ಹಾಂ, ಹಾಗೆ.
ಏ, ಎಂತ ಮಾರ ನೋಡ್ಕೊಂಡು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಏನಾದ್ರು ಬೈತೀರಲ್ವಾ?
ಅಂದ್ರೆ ಚೀಪ್ ಲೇಬರಲ್ಲಿ ಹೆಚ್ಚು ಕೆಲಸ ತೋರಿಸ್ಬೇಕಾಗಿದೆ ಇಂಡಿಯಾದಲ್ಲಿ.
ಚೀಪ್ ಚೀಪ್ ಗೀಪ್ ಗೊತ್ತಿಲ್ಲ, ಬಟ್ ಒಂದು ಲೇಬರ್ ಅಲ್ಲಿ you have to prove, you always have to prove you are not an employee anymore.
ಹಾಂ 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 ಹಾಂ
ಹಾಗಿರೋದಕ್ಕೋಸ್ಕರ ನಮ್ಗೆ ಏನೋ ಒಂದು ಪ್ರಾಬ್ಲಮ್ ಆಯ್ತು ಆಲ್ the time. ಈಗ ಏನೋ ಒಂದು ಪ್ರಾಬ್ಲಮ್ ಆದಾಗ you have to find someone to blame at.
ಹ್ಮ್.
ಓ, ಇದು ಈಗ ಏನೋ ಒಂದು ಸರ್ವರ್ ವರ್ಕ್ ಆಗ್ತಾ ಏನೋ ಒಂದು ಆಗ್ತಾ ಇಲ್ಲ, ಯಾರು ಮಾಡಿದಪ್ಪ, ಯಾರು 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 ಅವರಲ್ಲೇ ಯಾರೋ ಮಾಡಿದ್ದಾರೆ, ಓಕೆ ಫೈನ್. ಇದು ಯಾರೋ ಒಬ್ಬ ಅವನು ಇನ್ನೊಬ್ಬ ಕಾಂಟ್ರಾಕ್ಟರ್ ಅಥವಾ ಯಾವ್ದೋ ಕನ್ಸಲ್ಟಿಂಗ್ ಕಂಪನಿ ಮಾಡಿದ್ದಾನೆ, ಓಕೆ ಆಯ್ತು, ಯಾಕೆ, what is the problem, okay ಹಿಂಗೆ ಈ ತರ ಆಲ್ವೇಸ್ ಲೈಕ್ that ಅದು. ಸೊ ಅಷ್ಟು ವರ್ಕ್ ಮಾಡ್ಬೇಕಾಗ್ತದೆ.
ಈಗ ನಿಮ್ಮ ಕಂಪನಿಯ ಬಾಸ್ಗಳಿಗೆ ಇವರು ಇಷ್ಟೆಲ್ಲ ಸಂಗೀತಕ್ಕೆ ಹೋಗ್ತಾನೆ, ಅಲ್ಲಿಗೆ ಹೋಗ್ತಾನೆ, ಈ ಟೈಮನ್ನು ನಮ್ಮ ಆಫೀಸಿಗೆ ಯಾಕೆ ಬಳಸಬಾರ್ದು ಅಂತ ಯೂಸ್ ಮಾಡಿದವರು ಇದ್ದಾರ?
ಖಂಡಿತ
ಅವ್ರಿಗೆ ಹೇಗೆ ನೀವು ಅವ್ರನ್ನ ಹೇಗೆ ನಿಭಾಯಿಸಿದ್ರಿ ಅಂತ?
ಖಂಡಿತ. ಸೊ
ಅಷ್ಟು ಹೇಳ್ತಾ ಇರ್ಲಿಲ್ಲ ಅಷ್ಟೇ.
ನಾನು ಎಷ್ಟು ಮಾಡ್ತಿದ್ದೀನಿ ಅಂತ ಅವ್ರಿಗೆ ಹೇಳೋದು ಹೇಳ್ಬಾರ್ದು. ನಾನು the moment ನಾನು ಅಲ್ಲಿ ಇವತ್ತು ಅದಿತ್ತು ಅಥವಾ ಅಲ್ಲಿ ಇದು ಮಾಡಿದ್ದೇನೆ ಅಂತಾನೆ ಸಾಟರ್ಡೆ ಮಾಡಿದ್ರು ಸಹ ಅಥವಾ ಎಷ್ಟೊತ್ತಿಗೆ ಲೇಟಾಗಿ ಎಷ್ಟೊತ್ತಿಗೋ ಮಾಡಿದ್ರು ಸಹ, the moment I mention okay ನಾನು ಅಲ್ಲಿ ಹೋಗಿದ್ದೆ, ಅಲ್ಲಿ ಮಾಡಿದೆ ಅಂತಂದ್ರೆ, ಸಂಗೀತ ಮಾಡಿದೆ, ವರದಿ ಆದಷ್ಟು ಕೊಡಬಾರ್ದು.
ಹ್ಮ್ ಹ್ಮ್ hmm ಅಲ್ಲಿ ಸಂಗೀತ ಮಾಡಿದೆ ಅಂತ ವರದಿಗಳಲ್ಲಿ ಕೊಡುದಿಲ್ಲ, ಕೊಡಬಾರ್ದು.
ಕೊಟ್ರೆ ಏನಾಗ್ತದೆ, okay, you have time to do other things, ಆಯ್ತಾ ನಿಮಗೆ.
ಹ್ಮ್ ಹೌದು, ಇದು ಮಾಡಿ ಅಂತ,
ಓಕೆ, ನಾನೇನಾದ್ರೂ ಇಲ್ಲಿ ನಂಗೆ ತುಂಬಾ ಜಾಸ್ತಿ ಆಯ್ತು ಅಂದ್ರೆ ನೀವು ಬೇರೆ ಅದೆಲ್ಲ ಮಾಡ್ಲಿಕ್ಕೆ ಆಗ್ತದಲ್ಲ,
ಇದು ಮಾಡಿ ಅಂತ ಹೇಳ್ತಾರೆ.
ಹಾಗೆ.
ಅಂತ ರಸ ಇದೆ, ಹಿಂಡು ಇಲ್ಲೇ ಹಿಂಡಬೇಕು ಅಂತ.
ಸೊ ಹಾಗಾಗಿ ಆದಷ್ಟು ಪ್ರಮೋಷನ್ಗೂ ನಾನು ಹೆಚ್ಚು ಈಗ ಫೇಸ್ಬುಕ್ ಅಲ್ಲಿ ನಾನು ಎಷ್ಟೋ ಆದ್ರೆ ನಾನು ಹೆಚ್ಚು ಹಾಕ್ಲಿಕ್ಕೆ ಹೋಗುದಿಲ್ಲ.
ಹ್ಮ್ ಹ್ಮ್ ಅದೇ ಅದೇ.
Because ಈಗ ನೋಡಿದವರು, ಈಗ ನೀವೇ ಈ ಪ್ರಶ್ನೆ ಕೇಳ್ದಂಗೆ ಇವನೇನ್ ಬರೀ ಇದೇ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಎಷ್ಟೋ ಜನ ನನ್ಗೆ ಅಲ್ಲಿ ಹೋದಾಗ, ನನಗೆ ಯಾರಾದ್ರು ಸಿಕ್ಕಿದಾಗ ನೀವಿನ್ನೂ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಹ್ಮ್ ಅದೇ ಅದೇ. ಈಗ ನೀವು ಲೆಕ್ಚರ್ ಆಗಿದ್ದೀರಿ PS ಕಾಲೇಜಲ್ಲಿ, ನಿಮ್ಮ ಮಗಳು ನಿಮ್ಮ ಸ್ಕೂಲಿನ ವಿದ್ಯಾರ್ಥಿಯಾಗಿದ್ದಾರೆ, ಮತ್ತು ನೀವು PhD ಮಾಡಿದ್ದೀರಿ.
ನಾನು ಹೌದೌದು. ಅದೇ ಅಂದ್ರೆ ಅದೇ ಈಗ ಇವ್ರು ಹೆಂಗೆ ಎಲ್ಲ ಮಲ್ಟಿಪಲ್ ಒಂದಕ್ಕೆ ಮಾಡ್ಕೋತಾರಲ್ವಾ, ಎಲ್ಲ ಮ್ಯಾಚ್ ಆಗೋಗೆ.
ಏನು ಸಬ್ಜೆಕ್ಟ್ ಅಲ್ಲಿ ನಿಮ್ದು? ಹಾಂ ಹಾಂ ಹಾಂ
ಸೊ ಅವರಿಂದನೇ ಕಲ್ತ್ಕೊಂಡು ಹಂಗೇನೆ.
ಹಾಂ.
ನಾನು ಬಂದ ತಕ್ಷಣ, ಅದೇ ವಾಪಸ್ ಬಂದ ತಕ್ಷಣನೇ ಇಲ್ಲಿ PS ಕಾಲೇಜಿಗೆ ಜಾಯಿನ್ ಆಗಿದ್ದೆ, ಎಲೆಕ್ಟ್ರಾನಿಕ್ಸ್ ಡಿಪಾರ್ಟ್ಮೆಂಟಲ್ಲಿ
ನಿಮ್ಮ ಅಲ್ಲಿ KREC ಕಲಿತೆ, NIT teacher ಆಗಿರುವ ಕಾರಣ ಇಲ್ಲಿ ಸಹ ಹ್ಮ್
ಟೀಚರ್ ಆಗಿದ್ದೆ. ಹಂಗೇನು ಅಲ್ಲೂ ಸ್ವಲ್ಪ ಒಂದೆರಡು ವರ್ಷ ಈ ಥರ ಪಾರ್ಟ್ ಟೈಮ್ ಥರ ಮಾಡಿದ್ದೆ.
ಹ್ಮ್
ಹಂಗಾಗಿ ಅದರಿಂದ ಅಂತಲ್ಲ, ಅಂದರೆ ನಮ್ಮದು ಅದೇ ರೆಕಾರ್ಡ್ಸ್ ಎಲ್ಲ ಚೆನ್ನಾಗೇ ಇತ್ತು ಎಲ್ಲ.
ಹಾಂ
I was always first class with distinction, ಆ ಥರನೇ ಇತ್ತು.
ಹ್ಮ್ ಹ್ಮ್
ನಂಗೆ ಇಲ್ಲಿ PS ಅಲ್ಲಿ ತೊಗೊಂಡ್ರು.
ಹ್ಮ್
ಅದು ಯಾವಾಗ ವಾಪಸ್ ಬಂದಾಗ 2008 ಅಲ್ಲಿ ಅವಾಗಿಂದ ಅಲ್ಲೇ ಇದ್ದೀನಿ. ಅವಾಗಿಂದ ಅಲ್ಲೇ ಇರೋದು ಅಂದರೆ
ಈಗ ಎಷ್ಟೋ ಎಷ್ಟೋ ಟೀಚಿಂಗ್ ಅಲ್ಲಿರೋರು ಬೈ ಚಾಯ್ಸ್ ಇರಲ್ಲ, ಬೈ ಚಾನ್ಸ್ ಆಗಿರ್ತಾರೆ.
ಆಯ್ತಾ.
ಬಟ್ ಇವಳು ಬೈ ಚಾಯ್ಸೇ ಮಾಡಿ ನಾನು ಇಲ್ಲೇ ಆಗ್ಬೇಕು ಅಂತ.
ನಿಮ್ಮ ತಾಯಿ ನಿಮ್ಮ ತಂದೆಯವರು ಟೀಚರ್ ಆಗಿರೋದು
ಅದು ಅಂದರೆ ನಮ್ಮದು ಫುಲ್ ಫ್ಯಾಮಿಲಿ. ನಮ್ಮ ತಾತ was Hindi, Sanskrit, Kannada scholar teacher ಅವರು.
ಎಲ್ಲಿ?
ಅಲ್ಲಿ ಕಲ್ಯಾಣಪುರ ಅಂತ ಒಂದು ಇದೆ,
ಉಡುಪಿ.
ಅದೇ TMA ಊರದು.
ಅದೇ ಅದೇ ಅಲ್ಲೇ ಇರೋದು. ಪ್ಲಸ್ ಉಡುಪಿ ಮಠದಲ್ಲೂ ಅವರು ಟೀಚ್ ಮಾಡ್ತಾ ಇದ್ರು ಸಂಸ್ಕೃತ.
ಮಾಡ್ತಾ ಇದ್ದಾರೆ.
ಹಾಗೆ ಅವರು ಟೀಚರು ಅಂದ್ರೆ ತುಂಬ ನಮ್ದು ಫ್ಯಾಮಿಲಿ ಎಲ್ಲ ಟೀಚರ್ಸ್
ನೀವು ಸುಗುಣೇಂದ್ರ ಸ್ವಾಮಿ ಅವ್ರ ಪುತ್ತಿಗೆ ಸ್ವಾಮಿ
ಅವರಲ್ಲ.
ಹಾ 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 ಅಂದ್ರೆ ಇದು ಕೆಲವುದೆಲ್ಲ ಇದು
ಅವರೊಟ್ಟಿಗೆ ಎಲ್ಲ ಕೆಲವು ಕಡೆ ಎಲ್ಲ ಹೋಗಿದ್ದೀರಿ. ಹ್ಮ್
ಅಂದ್ರೆ ಅಲ್ಲಿಗೆ ಕಂಪೋಸಿಷನ್ ಮಾಡಿ ದ್ವಾದಶ ಸ್ತೋತ್ರಗಳು.
ಸ್ತೋತ್ರಗಳೆಲ್ಲ ಕಂಪೋಸಿಷನ್ಸ್ ಎಲ್ಲ ಮಾಡಿಕೊಟ್ಟಿದ್ದೇನೆ, ದ್ವಾದಶ ಸ್ತೋತ್ರಗಳೆಲ್ಲ ಕಂಪೋಸ್ ಮಾಡಿಕೊಟ್ಟಿದ್ದೇನೆ. ನಂದೇ ಒಂದು ಈಗ ಒಂದು ಈ ಎಷ್ಟೋ ಸ್ತೋತ್ರಗಳು ಒಂದು 30-40 ವರ್ಷಗಳ ಹಿಂದಿನ ಕಾಲದ ಟೈಮಿನ ಕಂಪೋಸಿಷನ್ಸೇ ಇರ್ತಾ ಇತ್ತು.
ಹ್ಮ್
ಹೊಸದಾಗಿ to give the modern outlook, modern ಅನ್ನೋದಕ್ಕೋಸ್ಕರ ಜಿಗ್ ಜಿಗ್ ಜಗ್ ಅಂತ ಅಲ್ಲ, ಬಟ್ ಪ್ರೆಸೆಂಟೇಷನ್ ಸ್ವಲ್ಪ ಯುನೀಕ್ ಆಗಿರ್ಲಿಕ್ಕೆ ಅಂತ ತುಂಬಾ ಮಾಡಿ ಅವ್ರಿಗಂತೂ ತುಂಬಾ ಖುಷಿಯಾಗಿತ್ತು.
hmm ಹ್ಮ್ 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 ಹ್ಮ್
ಎಲ್ಲ ಕಡೆ ಹೋದಲ್ಲೂ ಹೋದವರು ಇವರು ವಿಶ್ವೇಶ್ ಭಟ್ ಅವ್ರು ಮಾಡಿದ್ದು ಅಂತೆಲ್ಲ ಹೇಳ್ತಾ, ಹಾಗಾಗಿ they were close.
ಹ್ಮ್ ಹ್ಮ್ ಹ್ಮ್. ಮತ್ತೆ ನೀವು ಯಾವ್ಯಾವ ದೇಶಗಳಲ್ಲಿ ಪ್ರೆಸೆಂಟ್, ಈಗ ಅಮೇರಿಕದಲ್ಲಿರೋ ಸುತ್ತಿದ್ದೀರಿ, ಆಮೇಲೆ ಇಂಡಿಯಾಕ್ಕೆ ಬಂದ ಮೇಲೆ ಎಲ್ಲೆಲ್ಲಿ ಮಾಡಿದ್ದೀರಿ ಅಂತ ನೀವು?
ಅದೇ ಅಲ್ಲೇ ಇದು ಮಾಡ್ಕೊಂಡು ಅದೇ ಇಂಡಿಯಾಗೆ ಬಂದ್ಮೇಲೆ ಮತ್ತೆ ಅಮೆರಿಕಕ್ಕೂ ಹೋಗಿದ್ವಿ ಎಷ್ಟೋ ವರ್ಷದ ನಂತರ,
ಹಾ.
ಎಷ್ಟು 9 ಪ್ಲೇಸ್, 8-9 ಪ್ಲೇಸಲ್ಲಿ
9 ಇದಕ್ಕೆಲ್ಲ
ಈಗಲೂ ಆಮಂತ್ರಣ ಇದೆ ನಿಮಗೆ, ಅದಕ್ಕಾಗಿ ನಿನ್ನೆ
ನೆಕ್ಸ್ಟ್ ಈಗ
ಹಾ ಹಾ ಏನ್ ಮತ್ತೆ ಎಲ್ಲ ಅದೂ ಆಮಂತ್ರಣ ಎಲ್ಲ ಇದೆ.
ವೀಸಾಕ್ಕೆ ಹೋಗಿದ್ದೀರಿ ನಿನ್ನೆ.
ಮತ್ತೆ ಪ್ರಾಬಬ್ಲಿ ನನಗೆ ಹಿಂಗೆ ಯೋಚನೆ ಮಾಡ್ತಾ ಇದ್ದೆ, ವರ್ಕ್ ವೀಸಕ್ಕೆ, ವರ್ಕ್ಗೆ ಹೋಗಿ ಇರುವಂತ ವೀಸಾ ಪ್ಲಸ್ ಬಿಸ್ನೆಸ್ಗೆ ಹೋಗಿರುವಂತ ವೀಸಾ ಪ್ಲಸ್ ಆರ್ಟಿಸ್ಟ್ಗೆ ಹೋಗಿರೋ ವೀಸಾ ಪ್ರಾಬಬ್ಲಿ ನಾನು ಒಬ್ನೇನ ಅಂತ ಇರ್ಬೋದು
ಆರ್ಟಿಸ್ಟ್
ಹಾ, ಹಾ.
ಅನ್ಸ್ತದೆ, ಗೊತ್ತಿಲ್ಲ ನನಗೆ.
ಆಬ್ವಿಯಸ್ಲಿ ನೀವು ಒಬ್ರೇ
ಯಾಕೆಂದ್ರೆ ಈಗ ವರ್ಕ್ ವೀಸಾಕ್ಕೆ ಹೋದವರು ಎಷ್ಟೋ ಜನ ವಾಪಸ್ ಬರೋದಿಲ್ಲ, ಅಲ್ಲೇ ಸೆಟ್ಲ್ ಆಗ್ತಾರೆ, ಹಾಗೆ ಕಂಟಿನ್ಯೂ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವರಿಗೆ they don't need artist visa also.
ಹ್ಮ್ ಹ್ಮ್
ಮತ್ತೆ ಇದು ವಾಪಸ್ ಬಂದಿರೋರು ಮತ್ತೆ ಆರ್ಟಿಸ್ಟ್ ಆಗಿ ಯಾರು ಹೋಗೋದಿಲ್ಲ, ಬಿಸ್ನೆಸ್ ಆಗಿ ಹೋಗ್ತಾರೆ, ಮುಗೀತು, ಎಲ್ಲ ಆಯ್ತು.
ಹ್ಮ್ ಹ್ಮ್.
ಈ ಮೂರು ಕ್ಯಾಟಗರಿ ಇರೋ ಬಹುಶಃ ನಾನು ಒಬ್ನೇನ ಅಂತ.
ಅದು
ಎನಿವೆ ಅದು ಅಲ್ಲಿ ಹೋಯ್ತು. ಆಮೇಲೆ ಎಷ್ಟೋ ಟೈಮ್ ನಂತರ ಅದೇ ಕತಾರ್ಗೆ ಒಂದು ಹೋದ್ವಿ. ಕತಾರ್ಗೆ ಹೋದಾಗ ಅದು ಒಂದು ನಾವಿಕ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಒಬ್ರು ನೋಡಿ, ಕತಾರ್ನ ಕರ್ನಾಟಕ ಸಂಘದ ಅಧ್ಯಕ್ಷರು ಬಂದವರು, ನೀವು ಕತಾರ್ಗೆ ಬನ್ನಿ, ಯಾಕಂದ್ರೆ ಯಾರಿಗೂ ನಮ್ಮನ್ನ ಲೈವ್ ನೋಡದೇನೆ it is
ಹ್ಮ್
ಗೊತ್ತಾಯ್ತು.
difficult to get impressed.
ಹ್ಮ್
ಈಗ ಹೆಸರಾಂತ ಸಂಗೀತಗಾರರು ಇರ್ತಾರೆ, ಫಸ್ಟ್ ಲಿಸ್ಟ್ ಅಲ್ಲಿ ಬರೋದು ಅವ್ರದ್ದೇ ಬರುತ್ತೆ, ವಿಶ್ವ ಯಾರ್ರೀ ಅದು ಅನ್ನೋ ತರಾನೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದ್ಸಲ ಅವ್ರು ನೋಡಿದ್ರೆ they will get hooked, because ಅದನ್ನ ನಾನು ಹಾಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ಅಂದ್ರೆ the way how I present. ನೀವು ಕಾಫಿನ ಕುಡಿದೇ ಇರೋರು ಕಾಫಿ ಟೇಸ್ಟ್ ಹೇಳಿ ಅಂದ್ರೆ ಹೆಂಗಿರ್ತದೆ ಆ ತರ.
ಹ್ಮ್ ಹಾಗೆ.
ಸೊ ಹಾಗಾಗಿ ಅವ್ರು ನೋಡಿದ್ರು, ಅವ್ರು ಕರೆದ್ರು, ಆಯ್ತಾ, ಅಲ್ಲಿ ಕರೆದ್ರು. ನೆಕ್ಸ್ಟ್ UK ನಲ್ಲಿ ಕರೆದ್ರು.
ನೀವು ಅದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಿ ಸಾಮಾನ್ಯ?
ಆಕ್ಚುಲಿ ಈಗ ರೆಗ್ಯುಲರ್ ಆರ್ಟಿಸ್ಟ್ಗಳು ಮಾಡೋಷ್ಟು ಏನೋ ನಾವು ಮಾಡೋದಿಲ್ಲ.
ಹಾಂ.
ರೆಗ್ಯುಲರ್ ಆರ್ಟಿಸ್ಟ್ಗಳು because
flight charge ಅವರೇ ಕೊಡ್ತಾರಾ?
ಫ್ಲೈಟ್ ಚಾರ್ಜ್ ಅಂದ್ರೆ it depends. ಈಗ ಕೆಲವು ಕಡೆ ಹೆಂಗೆ ಅಂತಂತಂದ್ರೆ ಫ್ಲೈಟ್ ಚಾರ್ಜ್ ತುಂಬಾ ಇರ್ತದೆ.
ಹ್ಮ್ ಹ್ಮ್
ತುಂಬಾ ಇದ್ದಾಗ ಈಗ ಲೈಕ್ US ಎಷ್ಟು ಲಕ್ಷಗಟ್ಟಲೆ ಫ್ಲೈಟ್ ಚಾರ್ಜಸ್.
ಹ್ಮ್ ಹ್ಮ್ ಹ್ಮ್
ಸೊ ಆಗಿದ್ದಾಗ ಎಷ್ಟೋ ಕೂಟಗಳಲ್ಲಿ ಎಲ್ಲ ನಮಗೆ ಬಂದಿರೋದ್ರ ಬೇಸ್ ಮೇಲೆ ನಾವು ನಮ್ಮದೇ ಖರ್ಚಲ್ಲಿ ಹೋಗಿ ಡಿವೈಡ್ ಮಾಡ್ಕೊಂಡಿದ್ದು ಉಂಟು.
ಹ್ಮ್ ಹ್ಮ್
ಸೊ ಆಗ ನಿಮಗೆ ಎಷ್ಟು no gain no loss ತರ ಎಷ್ಟೋ ಕಡೆ ಆಗಿರುತ್ತೆ.
ಹ್ಮ್ ಹ್ಮ್
ಕೆಲವು ಕಡೆ ಹಂಗೆ ಓಕೆ ರೀಸನಬಲ್. ಬಟ್ ಒಬ್ಬ ದೊಡ್ಡ ಆರ್ಟಿಸ್ಟ್ ಆಗಿ ಬರುವಷ್ಟದ್ರದ್ದು ಒಂದು 1/5 ಸಹ ಬರ್ಲಿಕ್ಕಿಲ್ಲ.
ಹ್ಮ್. ಅದೇ ನೀವು ಪ್ಯಾಷನ್ ಆಗಿ ಮಾಡ್ತಾರೆ.
because ಆ ದೃಷ್ಟಿಯಲ್ಲಿ ನಾವು ಹೋಗೋದೇ ಇಲ್ಲ.
ಹಾಂ, ಹೌದು.
ಹಂಗಂತ ಇದು ಏನೋ ನಮ್ದೇ ಇದ್ರಲ್ಲಿ ಹೋಗಿ ಏನಾದ್ರು ಕೊಟ್ರೆ ಆ ಮಟ್ಟದಲ್ಲಿ ಇಲ್ಲ, ಮೈ ಮೇಲೆ ಬಿದ್ದು ಇದು ಮಾಡ್ಕೊಳೋದೇ ಇಲ್ಲ.
ಅದೇ ನೀವೇನು ಮೈ ಮೇಲೆ ಬಿದ್ದು ಕೇಳಿದೆ ಕೇಳಿದೆ
ಬಟ್ ಓಕೆ, ನಾವಂದ್ರೆ will not be ಒಂಥರ ಸ್ಟಿಂಜಿ, ಇಷ್ಟೇ ಬೇಕು ಹಾಗೆ
ಹ್ಮ್ ಅಂತ ಇಲ್ಲ. ಅದಕ್ಕೆ ನಿಮ್ಮ ಟೀಮಿಗೆ ಎಷ್ಟು ಜನ ಬೇಕು ನಿಮಗೆ ಒಬ್ಬರು?
ಅಂದ್ರೆ ಅದು ಅಷ್ಟೇ, ಈಗ ಮಿನಿಮಮ್ ಒಂದು 3-4 ಜನ ಆದ್ರೂ ನಾನು ಮಾಡ್ತೇನೆ, ಮಿನಿಮಮ್ 3 to 4 members.
ಹಾಂ ಹಾಂ, ಅವ್ರದ್ದು ಖರ್ಚಾದ್ರೆ ನೀವು ನೋಡ್ಬೇಕಲ್ಲ.
ಯಾಕಂದ್ರೆ ಇದು ಬೇಕು, ಅದೆಲ್ಲ ನೋಡ್ಕೊಂಡು ಮಾಡ್ಬೇಕು.
ಈಗೆಲ್ಲ ಎಂಥದ್ದು ಕೊರಾಕೆ ಎಲ್ಲ ಬಂದ ಮೇಲೆ ಬೇಕಾಗಿಲ್ಲಲ್ಲ.
ಹೌದು, ಕರೆಕ್ಟ್.
ಕರೋಕೆ ಬಟ್ ನಾವು ಮಾಡೋದಿಲ್ಲಲ್ಲ ಹಾಗೆ, Because of my presentation.
ಹಾಂ, ಮಾಡೋದಿಲ್ಲ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಈಗ ನಾನ್ ಮಾಡೋ ಪ್ರೆಸೆಂಟೇಶನ್ ಕರೋಕೆ ಫಾರ್ಮಲ್ಲಿ ಬಂದ್ರೆ ಬರೋದಿಲ್ಲ.
ಈಗ ನಿಮ್ಮ ಮೃದಂಗ ಅವರೆಲ್ಲ ಮಾಡೋರು, ಅವರಿಗೂ ಅವರು ನಿಮಗೋಸ್ಕರ ಬರುವವರು, ಅವರ ಚಾರ್ಜ್ ಎಲ್ಲ ನೀವೇ ಹಾಂ ನೋಡಬೇಕಲ್ಲ.
ಹೌದು ಹೌದು, ಅವರೆಲ್ಲ ನಾನು ನೋಡ್ಕೊಳ್ಬೇಕು. ಹಾಗೆ ಅದೆಲ್ಲ ನೋಡ್ಕೊಂಡು ಹಾಗೆ ಅದೇ UKಗೆ ಹೋದಾಗ
ಹ್ಞೂ ಹ್ಞೂ. ಅವ್ರದ್ದು ವೀಸಾ ಅರೇಂಜ್ಮೆಂಟ್ ನೀವೇ ಮಾಡ್ಬೇಕಾ?
ನಾವೇ ಮಾಡಬೇಕು.
ಹ್ಞೂ
ಅದು UKನಲ್ಲಿ ನನ್ನ ಫ್ರೆಂಡೇ ಆಕ್ಚುಲಿ ಇದ್ರದ್ದು Kannada association part of it.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಅವನು ತುಂಬಾ ಸ್ಟ್ರಾಂಗ್ ಆಗಿ ಹೇಳ್ದ.
ಅಲ್ಲಿ ನೀವು ಓದೋದು ಕತಾರ್, UK, ಆಮೇಲೆ ಹಾಂ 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 ಹಾಂ
ಈಗ UK ಹೇಳ್ತಾ ಇದ್ದೇನೆ, UK, Singapore, Iran, Kuwait, Ireland, ಇಷ್ಟೇನಾ ಅಂತ ಐರ್ಲ್ಯಾಂಡ್.
ಹಾಂ, ಐರ್ಲೆಂಡಲ್ಲಿ ಇಲ್ಲಿ ಕನ್ನಡ ಸಂಘದವ್ರು ಕರೀತಾರೆ, ಎಲ್ಲಿ ಹಾಂ ಹಾಂ, ಅದು ಊಟ.
ಅದೇ ಕನ್ನಡ ಸಂಘ ಬೆಲ್ಫಾಸ್ಟ್ ಕನ್ನಡ ಕೂಟ ಅಂತ ಒಂದು, ಅದರಲ್ಲೂ ಅಷ್ಟೇ ನನ್ನ ಫ್ರೆಂಡ್ ಒಬ್ರು ಇದ್ರು, ಆಯ್ತಾ.
ಹಾಂ
ಅವರು UK ಬರ್ತಾ ಇದ್ದೀರಲ್ಲ, ಈಗ ಬರೀ ಬೆಲ್ಫಾಸ್ಟ್ ಅಂದ್ರೆ ವರ್ಕೌಟ್ ಆಗೋದಿಲ್ಲ, ಆಯ್ತಾ.
ಹಾಂ, ಅಲ್ಲಿ ಒಳ್ಳೆ ಒಳ್ಳೆ ಹತ್ರ
ನೀವು ಅಲ್ಲಿ ಹೋದಾಗ you can cover basically ನಿಮಗೆ ನಿಮ್ಮ expense is only from UK to Belfast.
ಹಾಂ.
So ಹಾಗಿರುವಾಗ ಬೇರೆ ಮಿನಿಮಮ್ expense,
ಆಗ ನಿಮ್ಮ ಹೆಂಡತಿಯವರನ್ನು ಕರ್ಕೊಂಡು ಹೋಗ್ತೀರಾ ಈಗ?
buy one get one get two free.
ಹಾಂ ಹಾಂ ಹಾಂ
ಅಥವಾ ಕೆಲವು ಸಲ ಏನಾಗ್ತದೆ, ಈಗ ತುಂಬಾ ಶಾರ್ಟೇಜ್ ಅಥವಾ ಬರೀ ವೆರಿ ಲೆಸ್ ರಿಕ್ವೈರ್ಮೆಂಟ್ ಇದ್ದಾಗ ಒಬ್ನೇ ಹೋಗಿ ಅಲ್ಲಿ ಲೋಕಲ್ ಆರ್ಟಿಸ್ಟ್ ಹತ್ರ ಕೋಆರ್ಡಿನೇಟ್ ಮಾಡ್ಕೊಂಡ್ ಬರ್ತೇನೆ.
ಹಾಂ ಹಾಂ. ನೀವು ಕೊರಾಕಿಯಲ್ಲಿ ಮಾಡೋದಿಲ್ಲ ನೀವು? ಹಾಂ, ನಿಮ್ಮ ಹಾಂ ಹಾಂ ಆಡೋದಿಲ್ಲ, ನಿಮ್ದು ಬೇರೆ.
ಕೊರಕೆ ಮಾಡೋದಂದ್ರೆ ಅದೇ ಹೇಳಿದ್ನಲ್ಲ, ನಾನು ಇದ್ದ ಹಾಡನ್ನ ಇದ್ದ ಹಾಗೆ ಹಾಡುವುದಿಲ್ಲ. ಹಾಗಿರೋದಕ್ಕೆ ಯಾವ ಕರೋಕೆನೂ ನನಗೆ ವರ್ಕ್ ಆಗೋದಿಲ್ಲ.
ಮತ್ತು ನೀವು ಇಂಟರ್ನೆಟ್ಟಲ್ಲಿ ತುಂಬ ನಿಮ್ಮದೊಂದು ಯೂಟ್ಯೂಬ್ ಚಾನಲ್ ಇದೆ ಅಲ್ಲ, ಅದರಲ್ಲಿ ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ?
ಹಾ ಹಾ ಯೂಟ್ಯೂಬ್ ಚಾನಲ್ ಈಗ ಎಲ್ಲರೂ ಮಾಡ್ಕೊಂಡಿದ್ದಾರೆ.
ಹಾಂ.
ಬಟ್ ನಾನು ಯಾವಾಗ ಎಷ್ಟೋ ಒಂದು 10-15 ವರ್ಷದಿಂದ ಇತ್ತು ಅದನ್ನ ನಾನು ಯೂಟ್ಯೂಬ್ ಅನ್ನ ನಾನು ಒಂದು ಪ್ರಮೋಷನ್ ಯೂಸ್ ಮಾಡ್ತಾ ಇರ್ಲಿಲ್ಲ. ಒಟ್ಟೇನೋ ಒಂದು ಅದೇನೋ ಅಲ್ಲಿ
ರೆಪಾಸಿಟರಿ ತರ.
ನಿಮ್ಮದು ಹೈಯೆಸ್ಟ್ ವ್ಯೂಸ್ ಎಷ್ಟು ಬಂದಿದೆ?
ಅದು ಮೈನ್ ಲಾಕ್ಡೌನ್ ಟೈಮಲ್ಲಿ ಆಗಿದ್ದು
ಅದೇ ಲಾಕ್ಡೌನ್ ಟೈಮ್ ಅಲ್ಲಿ ಫಾರ್ಮಲ್ಲಿ ಓಕೆ ಪ್ರೋಗ್ರಾಮ್ಸ್ ಅಂತೂ ಇಲ್ಲ, ಅಟ್ಲೀಸ್ಟ್ ವಿಡಿಯೋ ಆದ್ರೂ ಮಾಡಿ ಹಾಕುವ ಅಂತ ಶುರು ಮಾಡಿದ್ದು.
ಹಾಂ ಹ್ಞೂ ಹಾಂ
ಆ ನನ್ನ ಯುನೀಕ್ ಕಾನ್ಸೆಪ್ಟ್ ಜನಕ್ಕೆ ಇಷ್ಟ ಆಯ್ತು.
ಹ್ಞೂ. ಅದರದ್ದು ಎಡಿಟಿಂಗು ಸಹ ನೀವೇ ಮಾಡಿದ್ದದು?
ಎಲ್ಲೆಲ್ಲಿಂದೆಲ್ಲ ಬರ್ಲಿಕ್ಕೆ ಎಲ್ಲ ಎಡಿಟಿಂಗ್ ನಾನೇ.
ಎಲ್ಲ.
ನೀವು ಯಾವ ಸಾಫ್ಟ್ವೇರಲ್ಲಿ ಮಾಡ್ತೀರಿ?
ನಾನು ಅದು ವಿಡಿಯೋ ಸಾಫ್ಟ್ವೇರ್ ಮೊವಾವಿ ಅಂತ, ಅದಂದ್ರೆ ಫಸ್ಟ್ ನನ್ನ ಕೆಲವರು ಗೊತ್ತಿರೋರಿಗೆ ಕೊಟ್ಟೆ.
ಮೊವಾವಿ. ಹಾಂ ಹಾಂ
ನಾನು ಕೊಟ್ಟ ಮೇಲೆ ಅವರು ಅದನ್ನ ಒಂದು ತಿಂಗಳು ಆದ್ಮೇಲೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ ಹಾಂ, ನೀವೇ ಮಾಡಿದ್ದು.
ನನಗೆ ಅದು ವರ್ಕೌಟ್ ಆಗೋದಿಲ್ಲ.
ಹಾಂ ಹಾಂ
ಸೊ ಹಾಗಾಗಿ ನಾನೇ ಇದನ್ನು ನಾನೇ ಮಾಡಿಬಿಡ್ತೇನೆ.
ಹ್ಮ್.
ಕಾನ್ಸೆಪ್ಟ್ ಇಂದ ಹಿಡಿದು
ಇದು ಎಲ್ಲಿ ಕಲ್ತ್ರಿ ನೀವು ಮೋವಾವಿಯಲ್ಲಿ?
ಹಂಗೆ ನೋಡೋದು ಮಾಡ್ಕೊಂಡು ಹೋಗೋದಷ್ಟೇ.
ಮಾಡೋದು ಮಾಡ್ತಾ
ಅದೆಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಆಯ್ತಾ. ಕೆಲವು ವಿಡಿಯೋಸು 5 ಲಕ್ಷ.
5 ಲಕ್ಷ. ಇದರಲ್ಲಿ ನಿಮಗೆ ಎಷ್ಟು ಡಾಲರ್ ಬಂದಿರ್ಬೋದು?
ಅದೊಂದು ನಾನು ಆಕ್ಚುಲಿ ಹೇಳಲೇಬೇಕು, ಯಾಕಂದ್ರೆ ಎಷ್ಟೋ ಜನ ತುಂಬಾ ದುಡ್ಡು ಮಾಡ್ತಾನೆ ಅಂತ ಅನ್ಕೊಬೋದು.
ಹ್ಮ್. ಹಾಂ,
ನಂಬರ್ ಆಫ್ ಸಬ್ಸ್ಕ್ರೈಬರ್ಸಿಗೆ ದುಡ್ಡಿಗೆ ಲಿಂಕೇ ಇಲ್ಲ, ಸಂಬಂಧನೇ ಇಲ್ಲ.
ಸಂಬಂಧವಿಲ್ಲ. ಹಾಂ
41,000 ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಹಾಂ
ನಿನ್ನೆ ಅಪ್ಲೋಡ್ ಮಾಡಿದ ವಿಡಿಯೋ ಇನ್ನು 400 ಜನ ನೋಡಿದ್ದಾರೆ.
ಹಾಂ
ಆ 400 ಜನಕ್ಕೆ ನಮ್ಮಲ್ಲಿ ಗೊತ್ತಿರೋರು ಒಂದು 100 ಜನ ನೋಡಿರ್ಬೋದು, ಇನ್ನು ಎಷ್ಟೋ ಒಂದು 200 ಜನ ಸಬ್ಸ್ಕ್ರೈಬ್ ಮಾಡದಿರೋರು ನೋಡಿರ್ಬೋದು.
ಹಾಂ ಹ್ಮ್
ಹಾಗಿರ್ಬೇಕಾದ್ರೆ ಮೋರ್ ದೆನ್ 40,000 plus subscribers ನೋಡೇ ಇಲ್ಲ ಅಂತ.
ಹ್ಮ್.
ಹಾಗಿರುವಾಗ ನಿಮಗೆ ಏನು ಬರೋದೇ ಇಲ್ಲ.
ಅದು ನೀವು ಕಂಟಿನ್ಯೂಟಿಯಾಗಿ ಮಾಡ್ತಿಲ್ವಾ ಅಂತ, ಅದ ಕಾರಣ ಹೋಗಿಲ್ವಾ ಅಂತ.
ಯಾವಾಗ ಬರ್ತದೆ ಅಂದ್ರೆ, ಇಲ್ಲ ಇಲ್ಲ ಇಲ್ಲ, it's not just about, ಅಂದ್ರೆ ನಾನು ಅದನ್ನೇ ಉದ್ದೇಶದಿಂದ ಇಟ್ಕೊಂಡು ಮಾಡಿದ್ರೆ ಬಹುಶಃ ಆಗಬಹುದು.
ಹ್ಮ್
ಮತ್ತೆ people expect same kind of content, ಆಯ್ತಾ.
ಹ್ಮ್ hmm ಹ್ಮ್. ಅದೇ.
ಈಗ ಕಾಂತಾರ ಮೂವಿ ಬಂದು ಎಷ್ಟು ವರ್ಷ ಆದ್ಮೇಲೆ ಕಾಂತಾರ 2 ಬಂತು ಅಲ್ವಾ?
ಹೌದು.
ಅವನಿಗೆ ನೆಕ್ಸ್ಟ್
ಅಲ್ಲಿ ನಿಮಗೆ ಎಷ್ಟು ಡಾಲರ್ ಬಂದಿರ್ಬೋದು ಈಗ?
ಎಷ್ಟು ಡಾಲರ್ ತುಂಬಾ ಅಲ್ಲ, ಅಂದ್ರೆ ಅವರು $100 ಆದ ಕೂಡಲೇ ಕೊಡ್ತಾರೆ.
ಆದ ಕೂಡಲೇ ಕೊಡೋದಷ್ಟೇ. ಹಾಂ
ಒಂದು ಎಷ್ಟೋ ಕೆಲವು ತಿಂಗಳಿಗೆ ಒಂದ್ಸಲ ಬರ್ತದೆ, ಎಷ್ಟೋ ಒಂದು 4-5 ತಿಂಗಳಿಗೆ ಒಂದೇನೋ ಬರ್ತದೆ.
ಹಾಂ ಹಾಂ. ಅದು ಬರ್ತದೆ.
ಅದ್ರ ಬೇಸ್ ಮೇಲೆ ನಾವು ಕ್ಯಾಲ್ಕುಲೇಟ್ ಮಾಡಬೇಕು.
ಹ್ಮ್
ಕೆಲವು ವಿಡಿಯೋಸ್ಗೆ ಚೆನ್ನಾಗೆಲ್ಲ ಬಂದಿದೆ. ಈಗ ಕಾಂತಾರದ ಎಕ್ಸ್ಪ್ಲನೇಷನ್ ಎಲ್ಲ ಕೊಟ್ಟೆ ನಾನು, ಅದು ಬಂದಾಗ 3.5 ಲಕ್ಷ 4 ಲಕ್ಷ ವ್ಯೂಸ್ ಎಲ್ಲ ಆದಾಗ ಸ್ವಲ್ಪ ಬಂದಿದೆ.
ಹ್ಮ್. ಹಾಂ ಹಾಂ. ಹ್ಮ್. ಹಾಂ. ಹ್ಮ್. ಎಷ್ಟು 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 ಬಂದಿದೆ?
ಅದು ಬಿಟ್ರೆ ಎಷ್ಟು ಎಷ್ಟು ನೆನಪಿಲ್ಲ ನನಗೆ, ಯಾಕಂದ್ರೆ ಎಷ್ಟು ತುಂಬಾ
ಹಾಂ
ಪ್ಲಸ್ ನಿಮ್ಮದು ಕೆಲವು ಕಂಟೆಂಟಿಗೆ ಕಾಪಿರೈಟ್ ಬರುತ್ತಲ್ಲ.
ಹಿಂದೆ. ಅದೊಂದು ನಾವೆಲ್ಲ
ಹಾಂ
ಕಾಪಿರೈಟ್ ಇರುವಾಗ
ಅನ್ಕೊಂಡ್ಬಿಡ್ತೀವಿ, ಓಕೆ ಈಗ ನೀವು ನಮ್ದು ವಿಡಿಯೋ ಮಾಡ್ತಾ ಇರೋದು it is your own content, your own copyrighted.
ಹಾಂ ಹಾಂ. hmm. ಹೌದು.
ಈಗ ನಾನು ಯಾವ್ದಾದ್ರು ಒಂದು ನೆರಳನ್ನು ಹಾಡುವ ಜೊತೆಯಲ್ಲಿ ಅಂತ ಮಾಡಿದ್ರೆ it is copyright goes to Lahari or some other, ಆಯ್ತಾ.
ಹಾಡು. ಹಾಂ ಹಾಂ. ಹೌದು ಹೌದು. ಅದರಲ್ಲಿ ಶೇರ್ಡ್ ಮಾಡ್ತೀರಿ.
ಅಂದ್ರೆ ಕೆಲವುದು
ಶೇರ್ಡ್ ಬರಲ್ಲ,
ಹ್ಞೂ.
ಶೇರ್ಡ್ ಅಂದ್ರೆ ಏನು ಪೀನಟ್ಸೆ,
ಕೆಲವು ಬರಲ್ಲ.
ಹಾಂ,
ಇನ್ನು ಕೆಲವುದು ಅವ್ರು ಬಿಡುದೇ ಇಲ್ಲ, ಆಯ್ತಾ.
ಬಿಡೋದಿಲ್ಲ.
ನಾನು ಅದಕ್ಕೆ ಏನ್ ಮಾಡ್ಬೇಕು, ಎಷ್ಟೊಂದ್ಸಲ ಆ ತರ ಅಂದ್ರೆ if my intention is that
plus ನಮ್ದು intention is not for earning, it is only promoting a
earning ಅಲ್ಲಿ.
promoting.
quality ಅಷ್ಟೇ.
ಮತ್ತು ನಿಮ್ಮ PhDಯ ಸಬ್ಜೆಕ್ಟ್ ಏನಂತ ಒಂದು, ಅಲ್ಲ, ಏನು ಸಬ್ಜೆಕ್ಟ್ ಏನು
ಆವಾಗ ಹೇಳ್ತಾ ಇದ್ದೆ, ಅದೇ ವಾಪಸ್ ಬಂದ್ಮೇಲೆ ಶುರು ಮಾಡ್ಕೊಂಡೆ.
ಅಲ್ಲಿ ಏನು ಸಬ್ಜೆಕ್ಟ್?
ಸೊ ಸಬ್ಜೆಕ್ಟು ಅದೇ ಇವರು ನಾವು, ಯಾಕಂದ್ರೆ ನಾನು ಪ್ರೊಫೆಸರ್ ಎಲೆಕ್ಟ್ರಾನಿಕ್ಸ್ ಅಲ್ಲಿ ನಂದು ಡೊಮೈನ್ ಸಿಗ್ನಲ್ ಪ್ರೊಸೆಸಿಂಗ್ ಬರುತ್ತೆ.
ನೀವು ಪ್ರೊಫೆಸರ್ ಆಗಿದ್ದೀರಿ. ಹಾಂ.
ಸೊ ಅದೆಲ್ಲ ಡಿಸ್ಕಸ್ ಮಾಡ್ಕೊಂಡು ಇವ್ರು ಹೇಳಿದ್ರು ಈಗ ಅದಕ್ಕೆ, ಯಾಕಂದ್ರೆ ಇವಾಗ ಇಂಟರ್ ಡಿಸಿಪ್ಲಿನರಿ ಮಾಡ್ಕೋತೀವಿ ನಾರ್ಮಲಿ PhD.
ಹ್ಞೂ
ಈಗ ಮ್ಯೂಸಿಕಲ್ಲಿ ಇರೋವಾಗ ಮ್ಯೂಸಿಕ್ ಅಲ್ಲಿ ಬರೋದು is also signal, audio signal.
ಹ್ಞೂ ಹ್ಞೂ
So ಅದನ್ನೇ ಇಟ್ಕೊಂಡು ನೀನು ಈ ಥರ ಇಂಡಿಯನ್ ಕ್ಲಾಸಿಕಲ್ ಮ್ಯೂಸಿಕ್ ಬಗ್ಗೆನೆ, ಮ್ಯೂಸಿಕ್ ಸಿಗ್ನಲ್ ಬಗ್ಗೆ, ಆಡಿಯೋ ಸಿಗ್ನಲ್ ಬಗ್ಗೆನೆ PhD ಮಾಡ್ಕೋಬೋದಲ್ವಾ, ನಿನಗೆ ಎನಿವೇ ಡೊಮೈನ್ ನಾಲೆಜು ಇದೆ.
ಹ್ಞೂ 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 ಹ್ಞೂ
ಸೊ ಎನಿವೇ ನಮ್ಮದು ರೆಕಾರ್ಡಿಂಗ್, ಅದಕ್ಕೆ ಆಡಿಯೋ ರೆಕಾರ್ಡಿಂಗ್ಸ್ ಎಲ್ಲ ತುಂಬ ಬೇಕು.
ಹ್ಞೂ.
ನಮ್ದು ರೆಕಾರ್ಡಿಂಗ್ ಸ್ಟುಡಿಯೋನೂ ಇದೆ. ಸೊ ಅಲ್ಲೇ ರೆಕಾರ್ಡ್ ಮಾಡ್ಕೊಂಡು ಈ ಥರ ಇನ್ಸ್ಟ್ರೂಮೆಂಟಲ್ಲು, ವೋಕಲ್ಲು ಅದ್ರದ್ದೆಲ್ಲ ರೆಕಾರ್ಡ್ ಮಾಡ್ಕೊಂಡು ಹೆಂಗೆ ಅಂದರೆ ಈಗ ಇಂಡಿಯನ್ ಕ್ಲಾಸಿಕ್, ಈಗ ಅದರಲ್ಲೂ ಇವಾಗ ಕರೆಂಟ್ಲಿ ಸರ್ Analysis of Indian classical music and ಅದರದ್ದು hierarchical approach in the analysis.
ಎಲ್ಲ ಸಬ್ಜೆಕ್ಟ್ ಹೆಡ್ಡಿಂಗ್ ಏನು? hmm
ಅಂದರೆ ಇವಾಗ ಒಂದು ಆಡಿಯೋ ಕೇಳಿದಾಗ ಸೈನ್ಸ್ ಅಂದರೆ ಅದು ಸಿಗ್ನಲ್ ಪ್ರೊಸೆಸಿಂಗ್ ಅಂತೀನಿ.
ಹ್ಮ್ ಅದಕ್ಕೂ ನಿಮ್ಮ ಸೈನ್ಸಿಗೂ ಸಂಬಂಧ ಇದೆ. ಹಾಂ,
ಅಂದರೆ ಈಗ ನಾವು ಈಗ ಹಾಡು ಕೇಳಿದಾಗ ಇವಾಗೆಲ್ಲ ಕರೆಂಟ್ಲಿ ನೀವು ಕೇಳಿರ್ಬೋದು ಮೆಷಿನ್ ಲರ್ನಿಂಗು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು.
ಹ್ಮ್ ಹ್ಮ್ ಅದೇ ಅದೇ. ಹ್ಮ್
ನಾನು ಕ್ಲಾಸಿಕಲ್ ಮ್ಯೂಸಿಕ್ಕಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟಚ್ ಕೊಟ್ಟಿದ್ದೀನಿ.
ಹಾಂ
ಅಂದರೆ ಇವಾಗ ಎಲ್ಲ ಬರ್ತಾ ಇದೆ. When I started it was not that famous.
hmm
ಆವಾಗ ಮೆಷಿನ್ ಲರ್ನಿಂಗ್ ಹಾಕ್ಬಿಟ್ಟು.
ನೀವೀಗ PhD ಆಗಿ ಎಷ್ಟಾಯ್ತು? ನೀವು ಈಗ ಡಾಕ್ಟರ್ ಅಶ್ವಿನಿ, ಎಷ್ಟು ವರ್ಷ ಆಯ್ತು ಈಗ?
ಹೌದು ಹೌದು, 4 ವರ್ಷ ಆಯಿತು ಅದು.
ನೀವೀಗ ಪ್ರೊಫೆಸರ್ ಆಗಿದ್ದೀರ.
ಹಾಂ ಹೌದು, PS ಅಲ್ಲಿ ಎಲೆಕ್ಟ್ರಾನಿಕ್ಸ್ ಡಿಪಾರ್ಟ್ಮೆಂಟಲ್ಲಿ ಆ ಥರದ್ದು ಟಚ್, ಆ ಥರ ಯುನೀಕ್ ನಿಶ್ ಏರಿಯಾದಲ್ಲಿ PhD ಮಾಡೋರು ಕಡಿಮೆ.
ಹಾಂ, ಹೋಟೆಲ್ ಆಯ್ತು. ಹ್ಞೂ
ಕೆಲವರು ಕೇಳ್ತಾರೆ ನೀವು ಮ್ಯೂಸಿಕ್.
ನಿಮ್ಗೆ ಯಾರು ಗೈಡ್ ಯಾರು?
ನಮ್ಮ ಗೈಡು ವಿಜಯ್ ಕೃಷ್ಣ ಸರ್ ಅಂತ, ಅವರು ISL ಮಾಡಿದ್ರು PhD.
ಹ್ಞೂ ಹಾಂ, ಯಾವ ಯೂನಿವರ್ಸಿಟಿಯಲ್ಲಿ ಮಾಡಿದ್ರಿ?
ನಾನು VTUನಲ್ಲಿ ಮಾಡಿದ್ದು, ಅವರು ISL, ನಮ್ಮ ಗೈಡ್ ಅಲ್ಲಿ ಮಾಡಿರೋದು.
ಹಾಂ, VTU. ಹಾಂ, ನಿಮ್ಮದು PhD ಸಹ PS ಯೂನಿವರ್ಸಿಟಿಯಾ?
ಅಲ್ಲ, ನಾವು ವರ್ಕ್ ಮಾಡೋದು PS university, PhD VTU
ಹಾಂ, ನಿಮ್ಮ VTU ಅಲ್ಲಿ ಮಾಡಿದ್ರೆ.
VTU.
Vishweshwar. Actually ಕೆಲವರು ಕೇಳ್ತಾರೆ ಮ್ಯೂಸಿಕಲ್ PhD ಅಥವಾ ಇಂಜಿನಿಯರಿಂಗಲ್ಲಿ PhD ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಮ್ಯೂಸಿಕಲ್ PhD ಅಲ್ಲ, ಅದು ಇಂಜಿನಿಯರಿಂಗಲ್ಲೇ PhD, but ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ನಾರ್ಮಲ್ ಈಗ ಮೆಡಿಕಲ್ ಸಿಗ್ನಲ್ ಪ್ರಾಸೆಸಿಂಗ್ ಅಂತ ಮಾಡ್ತಾರೆ, ನಂದು ಹಂಗಲ್ಲ, ಮ್ಯೂಸಿಕಲ್ ಸಿಗ್ನಲ್ ಪ್ರಾಸೆಸಿಂಗಲ್ಲಿ PhD.
ಹಾಂ.
ಅದರಲ್ಲಿ ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂಟ್ರೊಡ್ಯೂಸ್ ಮಾಡ್ತಿರೋದು.